ಇದ್ದಾರೆ, ಡಬಲ್ ಬೆಂಚ್ ಇದೆ, ಅದ್ರ ಮೇಲೆ ಫುಲ್ ಬೆಂಚ್ ಇದೆ, ಅದರ ಮೇಲೆ ಸುಪ್ರೀಂ ಕೋರ್ಟ್ ಇದೆ ಅಲ್ವಾ?
ಮೊಬೈಲ್ ಯಾರ್ದಪ್ಪ? ಮೇಡಮ್, ಮೊಬೈಲ್ ಕೆಳಗಡೆ.
ನ್ಯಾಯಾಂಗ ನ್ಯಾಯಾಂಗದ ಬಗ್ಗೆ ನಮ್ಗೆ ನಂಬಿಕೆ ಇದೆ, ಹೋರಾಟ ಮಾಡ್ತೀವಿ.
ಸರ್, ರಾಜ್ಯ ಒಂದು ನಿಮಿಷ, ರಾಜ್ಯಪಾಲರ ಪ್ರಾಕ್ಲಮೇಷನ್ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡಿಲ್ಲ, ತನಿಖೆಗೆ ಅನುಮತಿ ಮಾತ್ರ ಕೊಟ್ಟಿದ್ದಾರೆ.
ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ, ಸೆವೆಂಟೀನ್ ಸೆಕ್ಷನ್ ಪ್ರಕಾರ ಅನುಮತಿ ಕೊಟ್ಟಿದ್ದಾರೆ. ಅದರೇನು ಹುರುಳಿಲ್ಲ, ಆದರೂ ಕೂಡ ಸಿಂಗಲ್ ಬೆಂಚಲ್ಲಿ ಕೊಟ್ಟಿದ್ದಾರೆ. ನಾವು ಅದನ್ನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ.
ಇರೋ ಮರೆ ಮಾತಾಡ್ಬೇಡ್ರಿ
ನಾವು ಎಲ್ಲಿ ಪ್ರಶ್ನೆ ಮಾಡಬೇಕಾದ್ರೆ ಡಬಲ್ ಬೆಂಚ್.
ಸರ್, ಈಗ ನೈತಿಕತೆ ಮತ್ತು ಹಿನ್ನಡೆ ಅಂತ ಅನ್ಸಲ್ವಾ ಸರ್ ನಿಮಗೆ?
ಅಲ್ಲ ಸರ್, ಸರ್ ಸಿ ಎಂ ಸಿದ್ದರಾಮಯ್ಯ ಪರ ನೀವೆಲ್ಲರೂ ಕೂಡ
ಯಾವುದೂ ಇಲ್ಲ.
ಸರ್, ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ ಸರ್.
ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ,
ತಾವು ಏನಾದ್ರು ಕೇಳ್ತೀರಾ ಸರ್, ರಾಜೀನಾಮೆ ಕೊಡಿ, ನಮ್ಗೆ ಅವಕಾಶ ಕೊಡಿ ಅಂತ?
ಇಲ್ಲ, ಅವರೇ ಇರಬೇಕು, ಅವರೇ ಇರಬೇಕು.
ಅಲ್ಲ ಸರ್, ಸರ್ ಹೈ
ನಾವೆಲ್ಲ ಎಲ್ಲ ಶಾಸಕರು ಅವ್ರ ಜೊತೆಯಲ್ಲಿದ್ದೀವಿ, ಎಲ್ಲ ಸಚಿವರು ಅವ್ರ ಜೊತೆಯಲ್ಲಿದ್ದೀವಿ. ನಮ್ಮ ಇಡೀ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಅವ್ರ ಜೊತೆ.
ಅಂತಹ ಸನ್ನಿವೇಶ ಬರೋದೇ ಇಲ್ಲ ಅಂತ ಹೇಳ್ತಿದ್ರೆ ಸರ್, ರಾಜೀನಾಮೆ ಸನ್ನಿವೇಶ ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ ಹೈಕಮಾಂಡ್ ಏನ್ ಬರುತ್ತೆ ಸರ್? ಹೈಕಮಾಂಡ್ ಸರ್ ಹೈಕಮಾಂಡ್ ಏನ್ ಹೇಳ್ತಾರೆ ಸರ್? ಸರ್ ಸರ್
ಹೈಕಮಾಂಡ್ ಹೇಳಿದಾರಲ್ಲ,
ಅಲ್ಲ ಸರ್,
ಸರ್ ಈಗ ಹೈಕಮಾಂಡ್ ಏನಾದರೂ ರಾಜೀನಾಮೆ ತಗೊಳಕ್ ಮುಂದಾದ್ರೆ ಸರ್?
ಇದು ಕಾನ್ಸ್ಪಿರಸಿ ರಾಜ್ಯಪಾಲರ ಮುಖಾಂತರ ದೇಶದ ಎಲ್ಲ ಭಾಗದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ತಮಿಳ್ನಾಡಲ್ಲಿ ಮಾಡಿದ್ದಾರೆ, ಕೇರಳದಲ್ಲಿ ಮಾಡಿದ್ದಾರೆ, ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾ ಇದ್ದಾರೆ, ದೆಹಲಿನಲ್ಲಿ ಮಾಡಿದ್ದಾರೆ, ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಪಂಜಾಬಲ್ಲಿ ಮಾಡಿದ್ರು, ಎಲ್ಲ ಕಡೆ ಕೂಡ ಮಾಡ್ತಾ ಇದ್ದಾರೆ. ವಿಪಕ್ಷಗಳು ಎಲ್ಲೆಲ್ಲಿ ಅಧಿಕಾರದಲ್ಲಿದ್ದಾರೆ
ಸರ್, ಇದು ರಾಜಕೀಯ ಸರ್, ಸರ್ ಪೊಲಿಟಿಕಲ್ ಕಾನ್ಸ್ಪಿರಸಿ ಅಲ್ಲ ಸರ್, ಇದು ಕೋರ್ಟ್ ಕೊಟ್ಟಿರೋದು ಹೈಕೋರ್ಟ್ ಆದೇಶ ಆಗಿರೋದು.
ಆಗಿದೆ.
ಹೌದು, ನೀವು ನೀವು ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ ಅಂತ
ಈಗ ತನಿಖೆ ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ. ಅದರಲ್ಲಿ ಮುಖ್ಯಮಂತ್ರಿ ತಪ್ಪಿದೆ ಅಂತ ಹೈಕೋರ್ಟ್ ಏನು ಹೇಳಿಲ್ಲ, ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಅಭಿಪ್ರಾಯದಲ್ಲಿ, ನಮ್ಮ ವಕೀಲರ ಪ್ರಕಾರ ಆ ತನಿಖೆ ಅವಶ್ಯಕತೆ ಇಲ್ಲ.
ಈಗ ಪ್ರತಿಪಕ್ಷ ರಾಜೀನಾಮೆ ಕೇಳ್ತಾ ಸರ್.
ಈಗ ರಾಜಕೀಯವಾಗಿ ಹೋರಾಟ ಮಾಡ್ತೀರಾ ಸರ್? ಯಾಕಂದ್ರೆ ನೀವು ಹೇಳ್ತಾ ಇದ್ದೀರಿ ಇಲ್ಲಿ ಷಡ್ಯಂತ್ರ ಅನ್ನುವಂಥದ್ದು, ರಾಜಕೀಯವಾಗಿ ಹೋರಾಟ ಮಾಡ್ತೀರಾ?
ಮಾಡ್ತೀವಿ, ಮಾಡಲೇಬೇಕಲ್ಲ.
ವಿಪಕ್ಷಗಳು ರಾಜೀನಾಮೆ ಕೊಡಿ ಅಂತ ಹೇಳ್ತಾರೆ.
ವಿಪಕ್ಷದವರು ಫಸ್ಟು ಅವರು ಇದು ಅವರೆಲ್ಲ ಮಾಡಿದ್ರಲ್ಲ ಹಿಂದೆ ತಪ್ಪುಗಳು. ಈಗ ನಾಲ್ಕು ಜನದ್ದು ಇದೆಯಲ್ಲ ಮುಖ್ಯಮಂತ್ರಿಗಳ, ಯಾರ್ದು ಗವರ್ನರ್ ಅವ್ರ ಹತ್ರ, ಯಾರೋ ಜನಾರ್ದನ್ ರೆಡ್ಡಿ ಅವ್ರದ್ದು, ಜೊಲ್ಲೆ ಅವ್ರದ್ದು, ಮತ್ತು ಕುಮಾರಸ್ವಾಮಿ ಅವ್ರದ್ದು, ಮತ್ತು ಇವರು ನಿರಾಣಿ ಅವ್ರದ್ದು, ಈಗ ಇತ್ತೀಚೆಗೆಲ್ಲ ಬಂತಲ್ಲ ಯಾರ್ದು ಡಿನೋಟಿಫಿಕೇಶನ್ಸು, ಅದನ್ನೆಲ್ಲ ತನಿಖೆ ಮಾಡಲಿ ಅಂತ ಹೇಳಿ ಅವರು
ನಿಮ್ಮ ಫ್ರೆಂಡು ಮುನಿರತ್ನ ಸರ್, ಹಳೆ ನಿಮ್ಮ ಕಾಂಗ್ರೆಸ್ ಸ್ನೇಹಿತರು ಮುನಿರತ್ನ ಅವರು.
ಕೋರ್ಟಲ್ಲಿದೆ.
ಸರ್, ಈಗ ಸರ್ ಹೈಕಮಾಂಡ್ ಏನಾದರೂ ರಾಜೀನಾಮೆ ಕೇಳಕ್ ಮುಂದಾದ್ರೆ ಏನ್ ಹೇಳ್ತಾರೆ ಸರ್ ನೀವು?
ಸರ್ ಸರ್ ಈಗ ಸರ್ English briefly sir.
High command ಏನಾದ್ರು ರಾಜೀನಾಮೆ ಕೇಳಕ್ ಮುಂದಾದ್ರೆ?
ಹೈಕಮಾಂಡ್ ರಾಜೀನಾಮೆ ಯಾಕೆ ಕೇಳ್ತಾರೆ? ಕೇಳೋದಿಲ್ಲ, ಖಂಡಿತ ಕೇಳೋದಿಲ್ಲ.
ಸಿದ್ದರಾಮಯ್ಯ ಪರ ಇದೆ sir high command.
Sir, forty years of
Sir ನಿಮ್ದು
high command High command ನಮ್ಮ ಇಡೀ ಮಂತ್ರಿಮಂಡಲ, ಇಡೀ ಶಾಸಕಾಂಗ, ಇಡೀ ಕರ್ನಾಟಕ ಕಾಂಗ್ರೆಸ್ ಸಿದ್ದರಾಮಯ್ಯ ಅವ್ರ ಜೊತೆ ಇದೆ.
Siddaramaiah's political career.
ಸರ್, ಈಗ ಕಾಂಗ್ರೆಸ್ ಹೇಳಿ ಕೇಳಿ ಹೈಕಮಾಂಡ್ ಪಕ್ಷ ಸಾಕಷ್ಟು ನಿರ್ಧಾರಗಳನ್ನು, ತೀರ್ಮಾನಗಳನ್ನ ತೆಗೆದುಕೊಂಡಿದೆ. ಈಗ ಹೇಳದಂತೆ ಸ್ಟಿಕ್ಕನ್ ಆಗಿರೋದೇ ಇಲ್ಲ. ಆದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ಮುಂದಿನ
ಸರ್ ಸ್ವಲ್ಪ ಹಿಂದೆ ಸರ್.
ಸರ್,
ದಿನಗಳಲ್ಲಿ ಆಪ್ಷನ್ ಟೂ ಅನ್ನೋದನ್ನ ಏನಾದ್ರೂ ಇಟ್ಕೊಂಡಿದ್ಯಾ ಅಥವಾ ಅವ್ರ ಹತ್ರ ಆಪ್ಷನ್ ಟೂ ಇಲ್ವೇ ಇಲ್ವಾ?
ಇಲ್ಲಪ್ಪ, ಆಗಲ್ಲ. ಈಗ ಮುಖ್ಯಮಂತ್ರಿಗಳು ಏನು